Hello friends, welcome back to my new vlog. Friends, ಇವಾಗ ನಾನು Yermal ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ. ನಿನ್ನೆ ಹೇಳಿದ್ದಲ್ಲ ವ್ಲಾಗಲ್ಲಿ ಇವತ್ತು ಜಾತ್ರೆ ಅಂತ, ಹಾಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ ಫ್ರೆಂಡ್ಸ್. ಕಾಪಲ್ಲಿದ್ದೇನೆ ಈಗ, ಅಲ್ಲಿ ಹೋಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಬನ್ನಿ ಫ್ರೆಂಡ್ಸ್, ಟೈಮ್ ಒಂದು ಐದೂವರೆ ಆಯ್ತು, ಐದೂವರೆ ಆಗಲಿಲ್ಲ, ಐದು ಕಾಲು ಆಗ್ತಾ ಬಂತು. ಬನ್ನಿ ಫ್ರೆಂಡ್ಸ್ ಹೋಗುವ. ಬಿ ಜೆ ಪಿದೆಲ್ಲ ಫ್ಲಾಗ್ ಹಾಕ್ತಿದ್ರಲ್ಲ, ಬಿ ಜೆ ಪಿದು ಫ್ಲಾಗ್ ಅದು ಏನಕ್ಕೆ ಹಾಕ್ತಿದ್ರೆ ಗೊತ್ತಿಲ್ಲ, ಕಾಪಲ್ಲಿ ಹಾಕ್ತಿದ್ದಾರೆ. ಇವತ್ತು ಹತ್ತೊಂಬತ್ತನೇ ತಾರೀಕು ಡಿಸೆಂಬರ್. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಹಾಕಿ ಫ್ರೆಂಡ್ಸ್, ಅದು ಏನಕ್ಕೆ ಹಾಕ್ತಿದ್ದಾರೆ ಅಂತ ಫ್ಲಾಗ್. ಮತ್ತು ಇಲ್ಲಿ ನೋಡಿ ಕಾಪು ಕಡಲ ಪರ್ವ ಉಂಟು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ಅದು ಒಂದೊಂದು ದಿನ ಒಂದೊಂದು ಉಂಟು ಫ್ರೆಂಡ್ಸ್. ಇಲ್ಲಿ ಹಾಕಿದಾರಲ್ಲ, ಇಪ್ಪತ್ತಾರನೇ ತಾರೀಕು ಫುಡ್ ಫೆಸ್ಟಿವಲ್ ಅಂತೆ, ಮತ್ತು ಇಪ್ಪತ್ತೇಳು ಹಗ್ಗ ಜಗ್ಗಾಟ. ಟೈಮಿಂಗ್ಸ್ ಹಾಕಿದ್ದಾರೆ, ನೋಡುವ ಮೂರು ದಿನದಲ್ಲಿ ಯಾವಾಗಾದ್ರು ಹೋಗುವ. ಇವಾಗ ನಾವು ಫ್ರೆಂಡ್ಸ್ ದೇವಸ್ಥಾನಕ್ಕೆ ಹೋಗಿ ಬಂದೆ, ಆದರೆ ಜಾತ್ರೆ ಇವತ್ತಲ್ಲ ಆಯ್ತಾ, ಕರ್ಮ ಕರ್ಮ ಅಲ್ಲ ಸಾರಿ, ಇವತ್ತು ಜಾತ್ರೆ ಇವತ್ತಲ್ಲ ಆಯ್ತಾ, ನಾಳೆ ಅಂತೆ. ನೀವು ಹೇಳ್ಬೋದು ಅಯ್ಯೋ ದೇವಾ ಅಂತ ಹೇಳ್ಬೋದು ನೀವು. ಮತ್ತೆ ನಾನು ಹೋಗಿ ನಾನು ಇವತ್ತಂತ ಅನ್ಕೊಂಡದ್ದು ಮಾರ್ರೆ, ನಿನ್ನೆ ವಿಡಿಯೋದಲ್ಲಿ ಇವತ್ತಂತ ಹೇಳ್ತಿದ್ದೆ, ಇವತ್ತು ಜಾತ್ರೆ ಅಂತ. ಈ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡುವ ಫ್ರೆಂಡ್ಸ್. ಇವತ್ತಿಗೆ ಬಾಯ್, ಇನ್ನು ನಾಳೆ ಸಿಗುವ. ನಿನ್ನೆ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡುವ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಮತ್ತೆ ಆ ಕಡೆ ಒಂದು ರೌಂಡ್ ಹಾಕುವ. ಯುವ ಯುವ ಬರ್ತಿದ್ದೆ ನೋಡಿ, ಇವನನ್ನು ಸಹ ಕರ್ಕೊಂಡ್ ಬಂದಿದ್ದೀನಿ ಈಗ ಜಾತ್ರೆಗೆ.
ಇಲ್ಲೊಂದು ದೇವಸ್ಥಾನ ಉಂಟು ಗಾಯ್ಸ್.
ಟೈಮಿಗೆ ಒಂದು ಏಳುವರೆ ಆಯ್ತಂತ ಮಾರ್ರೆ.
ಅಲ್ಲಿ ನಾನು ಐಸ್ ಕ್ರೀಮ್ ತಿನ್ಬೇಕು. ಅದು ಚೆಂದ ಹೋಗ್ತೀನಿ.
ಹ್ಞೂ ಏರ್ದಾನೆ ಏನಾನು ಕೊಚ್ಚಿಂಬೆ. ಇದು ನೋಡಿ ಸಖತ್ ರೈಸ್ ಉಂಟಲ್ಲ. ಇಷ್ಟು ಜನರಲ್ಲಿ ಎಂತ ಮಾತಾಡೋದಂತ ಗೊತ್ತಾಗಲ್ಲ ಮಾರ್. ರಥ ನೋಡಿ ಫ್ರೆಂಡ್ಸ್. ಇವನಿಗೆ ಈಗ ಐಸ್ ಕ್ರೀಮ್ ಬೇಕಂತೆ, ಅವನಿಗೆ ಐಸ್ ಕ್ರೀಮ್ ಬೇಕಂತೆ. ಈಗ ಐಸ್ ಕ್ರೀಮ್ ತೆಗೆದು ಕೊಡ್ಬೇಕು ಈಗ. ಅಲ್ಲಿ ನೋಡಿ ಫ್ರೆಂಡ್ಸ್. ಎಷ್ಟಣ್ಣ ಒಂದು ಟಾಟಾ ಆಗಿದ್ದಕ್ಕೆ? ಕಿತ್ನ ಇವೆ?
वो वन वन इंच को हंड्रेड रुपीज है।
ಏಕ್ ಇಂಚ್.
क्या बनाना बोलो जी, छेती बोलो। नाम, पेरू, design, mom dad, full writing में, सफाई में नाम तुम्हारा। इधर भाई देखो, ऐसा राइटिंग में नाम है।
ಇವಾಗ ಇವನಿಗೆ ಐಸ್ ಕ್ರೀಮ್ ಅಂತ ತೆಗೆದು ಕೊಡುವ. ಐಸ್ ಕ್ರೀಮ್ ತೆಗೆದು ಕೊಟ್ಟು ಈಗ ಮನೆಗೆ ಹೋಗುದು ಮತ್ತೆ.
ಇಲ್ಲ.
ಹಾಂ, ಸೌಂಡ್ ಸ್ಟಾರ್ಟ್ ಆಯ್ತು ನೋಡಿ, ಇನ್ನು ಕಾಪ್ರೇಟ್ ಬರ್ತದೆ.
ನಾನು ದೂರ ಹೋಗ್ಲಿ, ಅಲ್ಲ ದೂರ ಹೋಗ್ತೀನಿ.
ದೂರ ಮೂಲ ಗಾಡಿ ಇದೆ. ಇವ ಐಸ್ ಕ್ರೀಮ್ ತಿಂತಿದ್ದಾನಲ್ಲ, ಸ್ವಲ್ಪ ಐಸ್ ಕ್ರೀಮ್ ತಿಂದಾದ ಮೇಲೆ ಆಚೆ ಹೋಗುವ ಅಂತ. ಅಲ್ಲೆಲ್ಲ ಹೋಗ್ತಾ ಹೋಗ್ತಾ ಕೆಳಗಾಗ್ತಾನೆ ಮತ್ತೆ, ಅದಕ್ಕೆ.
ಹೌದು ಗೈಸ್.
ನೂರೈವತ್ತಾ? ಯಾವುದಕ್ಕೆ?
ನೂರ ನೂರು
ಇದಕ್ಕೆಲ್ಲ ಫ್ರೆಂಡ್ಸ್ ಇದು ನೂರು ರೂಪಾಯಿ ಅಂತೆ. ಉಪ್ಪಿನಕಾಯಿ ಹಾಕಲಿಕ್ಕೆ
ನೂರು ರೂಪಾಯಿ ಎರಡು
ನೂರು ರೂಪಾಯಿಗೆ ಎರಡ.
ತಗೊಂಡೋಗಿ, ನಾಳೆಗೆ ಅಂತ ಇರುವುದಿಲ್ಲ.
ಅದು ಉಪ್ಪಿನಕಾಯಿ ಹಾಕ್ಲಿಕ್ಕೆಲ್ಲ ಒಳ್ಳೇದಲ್ಲ ಫ್ರೆಂಡ್ಸ್, ಆ ಥರ ಭರಣಿ. ಎಷ್ಟಣ್ಣ ಇದಕ್ಕೆ? ಇದಕ್ಕೆಷ್ಟು? ಹಾಂ, ನೂರೈವತ್ತಾ? ಸೇಮ್ ಸೈಜ್ ಮಾರೆ. ಇದಕ್ಕೆಲ್ಲ
ಒಂದಕ್ಕೆ ನೂರ.
ಅಲ್ಲಿ ನೂರು ರೂಪಾಯಿ ಆಯ್ತು ಫ್ರೆಂಡ್ಸ್, ಇಲ್ಲಿ ನೂರೈವತ್ತು. ಫ್ರೆಂಡ್ಸ್ ನಾವು ಹೊರಡಿದ್ದು ಏಳುವರೆ ಆಗ್ತಾ ಬಂತು. ಅಂದರೆ ಇವನಿಗೆ ಆಟ ಆಡುವಾಗ ಕಣ್ಣಿಗೆ ಹೊಯ್ಗೆ ಬಿದ್ದಿದೆ ಅಂತೆ, ಅದಕ್ಕೆ ಈಗ ಮದ್ದಿಗೆ ಹೋಗ್ಬೇಕು. ಎಂಟು ಗಂಟೆ ಎಂಟು ಗಂಟೆ ಒಳಗೆ ಹೋಗ್ಬೇಕು, ಎಲ್ಲ ಡಾಕ್ಟ್ರ್ ಹೋಗ್ತಾರೆ ಅದಕ್ಕೆ.
Bye bye guys.